ಎಲ್ಲ ನನ್ನ ತಾಯಂದಿರೇ, ಸಹೋದರ ಸಹೋದರಿಯರೇ, ಪಂಚಾಯಿತಿಯ ಮಾಜಿ ಸದಸ್ಯರಂತ ಕೃಷ್ಣಪ್ಪನವರೇ, ನಮ್ಮ ಪಕ್ಷದ ಮುಖಂಡರಂತ ಕಾಂತರಾಜ್ರವರೇ, ತಾಲೂಕ್ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಮಾಜಿ ಸದಸ್ಯರುಗಳೇ, ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಮುಖಂಡರುಗಳೇ, ಸದಸ್ಯರೇ, ಸ್ನೇಹಿತರೆ, ಇವತ್ತು 26ನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನನಗೆ ಹಿಂದೆ ಕೂಡ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿದ್ದೀರಿ. ನಾನು ಕೂಡ ಈ ಕ್ಷೇತ್ರದ ಅಭಿವೃದ್ಧಿ ಪ್ರಾರಂಭ ಮಾಡಿದ್ವಿ. ಕೋಡಂಬಳ್ಳಿಯವರು ನಮಗೆ ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ರು. ಬಸ್ ಸ್ಟ್ಯಾಂಡ್ ಮಂಜೂರು ಮಾಡಿಸ್ಕೊಟ್ಟೆ. ಒಳ್ಳೆ ಶಾಲೆ ಬೇಕು ಅಂತ ಕೇಳಿದ್ರು. ಸುಮಾರು 4-5 ಕೋಟಿ ರೂಪಾಯಿ ವೆಚ್ಚ, 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆಯನ್ನ ಮಂಜೂರು ಮಾಡಿಸ್ಕೊಟ್ಟು ಈಗಾಗಲೇ ಕೆಲಸ ಮುಗಿದಿದೆ. ಪ್ರಾರಂಭ ಮಾಡಬೇಕಾಗಿತ್ತು, ನಾನೇ ಉದ್ಘಾಟನೆಗೆ ಬರಬೇಕಾಗಿತ್ತು. ಚುನಾವಣೆ ಬಿಸಿನಲ್ಲಿ ನಾನು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗೆ ಹತ್ತು ಹಲವು ಕೆಲಸಗಳನ್ನ ಮಾಡ್ತಾ ಬಂದಿದ್ದೇನೆ. ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಇಂಧನ ಸಚಿವರಾಗಿದ್ದ, ವಿದ್ಯುತ್ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಈ ಭಾಗದಲ್ಲಿ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸ್ಕೊಟ್ವಿ. ಈ ಉಚಿತವಾಗಿ ಯಾಕೆ ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸ್ಕೊಟ್ವಿ ಅಂತ ಕೇಳಿದ್ರೆ, ಬಹುಶಃ ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಮೇಲೆ ಕನಿಷ್ಠ ಇಲ್ಲ ಅಂದ್ರೂ 8, 10, 12, 15ರವರೆಗೂ ಕೂಡ IP ಸೆಟ್ಗಳನ್ನ ಹಾಕೊಂಡಿದ್ರು. ಕರೆಂಟ್ ಕೊಡ್ತು ಅಂತ ಅಂದ್ರೆ ಎಲ್ಲರೂ ಒಂದೇ ಸಾರಿ ಮೋಟರ್ ಆನ್ ಮಾಡಬೇಕಾಗಿತ್ತು, ಎಲ್ಲರದ್ದು ಮೋಟರ್ ಆಫ್ ಮಾಡಬೇಕಾಗಿತ್ತು. ಅವರಿಗೆ ಗುಣಮಟ್ಟದ ವಿದ್ಯುತ್ ಸಿಗ್ತಾ ಇರಲಿಲ್ಲ. 160, 180 ವೋಲ್ಟೇಜ್ ಮೋಟರ್ ಓಡ್ತಾ ಇರಲಿಲ್ಲ. ಬೋರ್ವೆಲ್ ಇಂದ ನೀರೆತ್ತು ಅಂತ ಅಂದ್ರೆ ನೀರು ಅಷ್ಟು ಸ್ಪೀಡ್ ಆಗಿ ಎತ್ತುತ್ತಾ ಇರಲಿಲ್ಲ.
ನೀರನ್ನು ಕಣ್ಣ ಮುಚ್ಚೆ ಆಡ್ದಂಗೆ ಬುಳುಕಂತ ಬರೋದು ಹೋಗುದು, ಬುಳುಕು ಬರೋದು ಹೋಗುದು ಆಯ್ತು. ಇದು ನಿಜವಾಗ್ಲೂ ರೈತರ ಸಮಸ್ಯೆ. ಯಾರು ವ್ಯವಸಾಯ ಮಾಡ್ತಾರೆ, ಯಾರು ಕಷ್ಟಪಟ್ಟಿದ್ದಾರೆ, ಯಾರು ಜಮೀನ್ಗೆ ಹೋಗಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆಲ್ರಿಗೂ ಗೊತ್ತಿರುವುದಿಲ್ಲ. ರೈತರ ಮಕ್ಕಳು ಗೊತ್ತಿರುವುದಿಲ್ಲ, ಒರಿಜಿನಲ್ ರೈತರ ಮಕ್ಕಳಿಗೆ, ಒರಿಜಿನಲ್ ರೈತರ ಮಕ್ಕಳು ಗೊತ್ತಿರುವುದಿಲ್ಲ ಬುಳುಕ್ ಬುಳುಕ್ ಅಂತ ನೀರ್ ಹೆಂಗ್ ಬೀಳ್ತದೆ ಅಂತ. ಬೆಳೆ ಇಕ್ಬಿಟ್ಟಿರ್ತೀರಿ ಪಾಪ, ಬೆಳೆ ತೆಗಿಬೇಕು, ಪಟ್ ಅಂತ TC ಹೊಂಟೈತದೆ, ಎಲ್ಲರೂ ಮೋಟರ್ ಆನ್ ಮಾಡದೆ ಇಟ್ಬಿಡು. ಹೌದಾ ಅಲ್ವಾ? ಬೆಳೆ ತೆಗಿಬೇಕು ಅಂತ ಅಂದ್ರೆ ಲೈನ್ ಮ್ಯಾನ್ ಹಿಡಿಬೇಕು, ಕಾಂಟ್ರಾಕ್ಟರ್ ಹಿಡಿಬೇಕು, 20,000 ಕಟ್ಟಬೇಕು, 30,000 ಲಂಚ ಎತ್ತಬೇಕು, ಎಲ್ಲರೂ 3-3 ಸಾವಿರ ಹಾಕ್ಬೇಕು, ಎತ್ಕೊಂಡೋಗಿ TC ತಂದು ಹಾಕಬೇಕು. ಏನ್ ನಾಗಣ್ಣ, ನಿಜನಾ ಸುಳ್ಳ ನಾ ಹೇಳ್ತಾರ ಮಾತು? ನಿಜ ಆದ್ರೆ ನಿಜ, ಇಲ್ಲ ಸುಳ್ಳು ಹೇಳುವುದು ನಾನೇ ನಿಮ್ ಬೈದ್ರು ಬೈಸ್ಕೋತೀನಿ, ಹೊಗಳಿದ್ರು ಹೊಗಳಿಸ್ಕೋತೀನಿ. ನಾನ್ ನಿಜ ತಾನೆ? 30,000 ರೂಪಾಯಿ 25,000 ರೂಪಾಯಿ ಕೊಟ್ಟು ಲೈನ್ ಮ್ಯಾನ್ನ ದಮ್ಮಯ್ಯ ದಪ್ಪಯ್ಯ ಅಂತ ಗುಡ್ಡೆ ಇಕ್ಬೇಕಾಗಿತ್ತು. ಇದನ್ನ ನಾನು ಬಹಳ ಹತ್ರದಿಂದ ನೋಡಿದ್ದೀನಿ, ಇದನ್ನ ಬಹಳ ಹತ್ರದಿಂದ ನೋಡಿದ್ದೀನಿ. ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಡ್ಬೇಕು ಅಂತ ಅಂದ್ರೆ ಎಷ್ಟು ಕಷ್ಟ ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾನು DK Shivakumar ಅವ್ರಿಗೆ ಹೇಳಿದೆ, ನೀವು ಬೆಳೆಸಂತ DK ಶಿವಕುಮಾರ್ಗೆ, ನೀನು ಇಂಧನ ಸಚಿವರಾಗಿದ್ಯಪ್ಪ, TC ಹಾಕ್ಸ್ಕೋಬೇಕು ಅಂತಂದ್ರೆ ರೈತರು ಕಷ್ಟಪಡಬೇಕು. ಒಂದೊಂದು TC ಮೇಲೆ 15, 10, 15 ಅವೇ. ನಮ್ ಕನಕಪುರದಲ್ಲೇನೆ ಬಹಳ ಕಷ್ಟ ಆಗದೆ. ನಾನೆಷ್ಟು ಹೇಳಿದ್ರು ಮಾಡಕ್ ಆಯ್ತಾ ಇಲ್ಲ, ನೀನ್ ಕೈ ಹೇಳ್ಸಿದ್ರು TC ಹಾಕ್ಸಕ್ ಆಯ್ತಾ ಇಲ್ಲ, ಇದಕ್ಕೇನಾರ ಮಾಡ್ಬೇಕಲ್ಲ ಅಂದಾಗ ಆಯ್ತು ಇಂಜಿನಿಯರ್ಗಳ ಹತ್ರ ಕರ್ಸು ಮಾತಾಡೋಣ ಅಂತ ಹೇಳಿದ್ರು. ಇಂಜಿನಿಯರ್ಗಳನ್ನ ಕರ್ಸಿ ಮಾತಾಡ್ದೆ. ಅವರೊಂದು ಐಡಿಯಾ ಕೊಟ್ರು, ಸರ್ ಒಬ್ರಿಗೆ ಇಬ್ರಿಗೆ ಏನೋ ಒಂದು ಮಿನಿಸ್ಟರ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಬ್ರಿಗೆ ಇಬ್ರಿಗೆ ಒಂದ್ 5 ಕೋಟಿ ಕೊಟ್ರೆ ಹಾಕ್ಸ್ಕೊಡ್ಬೋದು, ಇಂತಿಂತವ್ರಿಗೆ ಹಾಕಿ ಅಂತ ಅಂದ್ರೆ, ನೀವ್ ಎಲ್ರಿಗೂ ಏನಾರ ಸಹಾಯ ಮಾಡ್ಬೇಕು ಅಂತ ಅಂದ್ರೆ ಒಂದು ಸ್ಕೀಮ್ನೇ ಮಾಡ್ಬೇಕಾಯ್ತದೆ ಅಂದ್ರು. ಏನು ಅಂತ ಅಂದೆ, ಒಂದು KERC ಅಂತಿದೆ, ಕರ್ನಾಟಕ ಎಲೆಕ್ಟ್ರಿಕಲ್ ರೆಗ್ಯುಲೇಷನ್ ಅಥಾರಿಟಿ ಅಂತಿದೆ. ಆ ಅಥಾರಿಟಿ ಅವ್ರ ಹತ್ರ ಹೋಗಿ ಮಾತಾಡಿ, ಆ ಅಥಾರಿಟಿ ಅವರು ಈ ಒಂದು ಯೋಜನೆನ ಮಾಡಿ ಅಪ್ರೂವಲ್ ಕೊಟ್ರೆ ನಿಮ್ಗೆ ಆ ಅಪ್ರೂವಲ್ ಮೇಲೆ ನಾನು ಈ ಸ್ಕೀಮ್ ನ ಅಪ್ರೂವ್ ಮಾಡಿಕೊಡ್ತೀನಿ. ಆಯ್ತು ಅಂದ್ಬಿಟ್ಟು ಅದನ್ನ ಚೇರ್ಮನ್ ಹತ್ರಕ್ಕೆ ಹೋದೆ, KERC chairman ಹತ್ರಕ್ಕೆ ಹೋದೆ. ಯಾವತ್ತೂ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ಎಲ್ಲ ನಮ್ಮೂರೇ ಇದ್ದೀರಲ್ಲ ಅಂತ.
ಚೇರ್ಮನ್ ಹತ್ರಕ್ಕೆ ಹೋದಾಗ, ಓ ಎಷ್ಟಾಗೋತದೆ, 100 ಕೋಟಿ ಆಗೋತದೆ, 200 ಕೋಟಿ ಆಗೋತದೆ, ಎಲ್ಲಾ ತಾಲೂಕಲ್ಲೂ ಶುರು ಮಾಡ್ಬಿಡ್ತಾರೆ, ಹಂಗಾಗೋಯ್ತದೆ ಹಿಂಗಾಗೋಯ್ತದೆ ಅಂದ್ರು. ನಾನು ಹೇಳಿದೆ, ಹೆಂಗಾಯ್ತದೋ ಹಿಂಗಾಗ್ತದೋ ಗೊತ್ತಿಲ್ಲ, ಡಿಕೆ ಶಿವಕುಮಾರ್ ಅವ್ರ ಕ್ಷೇತ್ರಕ್ಕೆ ಆಗ್ಬೇಕೀಗ, ನನಗ್ ಗೊತ್ತಿಲ್ಲ, ಈಗ ಮಾಡ್ಬೇಕು ನೀವು. ಆಮೇಲೆ ಸಾಹೇಬ್ರಿಗೆ ಹೇಳ್ದೆ ನಾನು, ಶಿವಕುಮಾರ್ ಅವ್ರು ಬಂದು ಹಿಂಗ ಹಿಂಗ ಅಂತ ಅವನು ಯಾಕೋ ಸ್ವಲ್ಪ 50-50 ನಲ್ಲ ಅವನೇ ಅಂತ. ಆಯ್ತು ಬಿಡು, ಎಸ್ಟಿಮೇಟ್ ಕಳ್ಸು, ಎಸ್ಟಿಮೇಟ್ ರೆಡಿ ಮಾಡ್ಬಿಟ್ಟು ಕಳ್ಸು, ನಾನು ಮಾತಾಡ್ತೀನಿ ಅಂದ್ರು. ಎಸ್ಟಿಮೇಟ್ ರೆಡಿ ಮಾಡಿ ಕಳಿಸ್ದೆ ಕನಕಪುರದ 120 ಕೋಟಿಗೋ 130 ಕೋಟಿಗೋ. ಒಂದು ಟ್ರಾನ್ಸ್ಫಾರ್ಮರ್ಗೆ 1.25 ಲಕ್ಷದಿಂದ 1.5 ಲಕ್ಷ ರೂಪಾಯಿ ಬೀಳೋದು ಒಬ್ಬ ರೈತರಿಗೆ. ಎಲ್ಲ ಸರ್ವೆ ಮಾಡಿಸಿ ಕೊಡಿಸ್ದೆ. ಕೊನೆಗೆ ಅಪ್ರೂವಲ್ ಆಯ್ತು. ಅಪ್ರೂವಲ್ ಆದ್ಮೇಲೆ ಕನಕಪುರ ಕೆಲಸ ಶುರು ಮಾಡಿಸ್ದೆ. ಕನಕಪುರಕ್ಕೆ ಶುರು ಮಾಡಿಸಿದ್ಮೇಲೆ, ಏಯ್ ಕನಕಪುರಕ್ಕೆ ಮಾಡಿಸ್ಬಿಟ್ಟಿದೀವಪ್ಪ, ನನ್ನ ಕ್ಷೇತ್ರ ಇನ್ನ ರಾಮನಗರ ಅದೇ, ರಾಮನಗರಕ್ಕೂ ಅಪ್ರೂವ್ ಮಾಡಿಸ್ಬೇಕು ಅಂದೆ. ನಿಂದೊಳ್ಳೆ ಕಷ್ಟ ಆಯ್ತಲ್ಲ ಅಂತ ಅಂದ್ರು. ಆಯ್ತು, ರಾಮನಗರಕ್ಕೂ ಅಪ್ರೂವ್ ಮಾಡ್ಕೊಡು ಅಂದೆ. ರಾಮನಗರಕ್ಕೂ ಅಪ್ರೂವ್ ಮಾಡ್ಕೊಟ್ರು. ಅದಕ್ಕೊಂದು 120 ಕೋಟಿ ರೂಪಾಯಿ, 100 ಕೋಟಿನೂ ಮಾಡ್ಕೊಟ್ರು. ಅಯ್ಯೋ ಚನ್ನಪಟ್ಟಣ ವಿರೂಪಾಕ್ಷಪುರದವರೆಲ್ಲ ಅವರಪ್ಪ, ನೀನ್ ಓಟ್ ಹಾಕಿ ಬಳಸಿರೋರು, ಅವ್ರನ್ನ ಕೈ ಬಿಟ್ಬಿಟ್ಟಾಗತ್ತೆ, ಅವ್ರಿಗೂ ಮಾಡ್ಬೇಕು ಅಂತ ಅಂದ್ರು. ಏ, ಎಷ್ಟೈತೆ ಅಂದ್ರು. ಇಲ್ಲಿ ಚನ್ನಪಟ್ಟಣದಲ್ಲಿ IP set ಜಾಸ್ತಿ ಅವೆ, ಎಲ್ಲ ತೋಟಗಳು ಜಾಸ್ತಿ, ತೆಂಗಿನ ತೋಟಗಳು, ಹೆಚ್ಚು ಕಡಿಮೆ 150 ಕೋಟಿ ಮೇಲಾಯ್ತದೆ ಅಂದೆ. ಆಯ್ತು, ಅದನ್ನು ತಗೋಬಾಯಿಲಿ ಅಂದ್ರು, ಅದನ್ನು ಮಾಡಿಸ್ಕೊಟ್ಟೆ.